ಮನೆಯಲ್ಲಿ ಯಾರೂ ಇಲ್ಲದಿದ್ದನ್ನು ಗಮನಿಸಿ ಕಳ್ಳರು ಮನೆಗೆ ನುಗ್ಗಿ ಸುಮಾರು 15 ಲಕ್ಷ ಮೌಲ್ಯದ ಚಿನ್ನಾಭರಣ, ಬೆಲೆ ಬಾಳುವ ರೇಷ್ಮೆ ಸೀರೆಗಳು ಕಳವು ಮಾಡಿರುವ ಘಟನೆ ಚಿಂತಾಮಣಿ ನಗರದ ವಾರ್ಡ್ ನಂಬರ್ 30ರ ಕಸ್ತೂರಿಬಾಯಿ ರಸ್ತೆಯ ಅಗ್ರಹಾರದಲ್ಲಿ ನಡೆದಿದೆ. ಪ್ರಭಾಲಂಬ ಎಂಬುವವರ ಮನೆಯಲ್ಲಿ ಈ ಕಳ್ಳತನ ನಡೆದಿದ್ದು, ಪ್ರಭಾಲಂಬ ಕಳೆದ ರಾತ್ರಿ ಆಸ್ಪತ್ರೆಗೆ ಕೋಲಾರಕ್ಕೆ ಹೋಗಿದ್ದರು. ಈ ಸಂದರ್ಭದಲ್ಲಿ ಕಳ್ಳರು ಮನೆಯ ಬಾಗಿಲು ಒಡೆದು ಮನೆಯಲ್ಲಿದ್ದ ಚಿನ್ನಾಭರಣ, ಬೆಲೆ ಬಾಳುವ ರೇಷ್ಮೆ ಸೀರೆಗಳು, 1.5 ಲಕ್ಷ ನಗದು ದೋಚಿ ಪರಾರಿಯಾಗಿದ್ದಾರೆ. ಸದ್ಯ ಸ್ಥಳಕ್ಕೆ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ರಂಗಶಾಮಯ್ಯ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಾವು ನಿನ್ನೆ ರಾತ್ರಿ 9:30ಗೆ ನಮ್ಮ ಮೈದವ್ರ ಮೈ ಹುಷಾರಿರ್ಲಿಲ್ಲ, ತೋರ್ಸೋದಕ್ಕೆ ಕೋಲಾರ್ಗಂತ ಹೋದ್ವಿ ಸರ್. 9:30 ಮನೆ ಬಿಟ್ವಿ. ಮನೆ ಬಿಟ್ಟದ ಮೇಲೆ ಮಧ್ಯಾಹ್ನ 2 ಗಂಟೆಗೆ ಈ ಥರ ಬಂದು ಕೋತಿಗಳು ನುಗ್ಗಿದೆ ಅಂತ ಏನೋ ಹೇಳಿದೆ ಸರ್. ಇಲ್ಲ, ಕ್ಯಾಮ್ರಾ ಸ್ವಲ್ಪ ಮುಂದೆ ಇಟ್ಕೊಂಡು ಹೋಗು, ಅಂತ ಮೊಬೈಲ್ ತೋರಿಸು ಅಂತಂದ್ರೆ ಬೀರೋ ಎಲ್ಲ ಹೊಡೆದಾಕಿದ್ರು ಸರ್. ಇದೇ ಥರ ಕಳ್ತನ ಆಗಿದೆ ಅಂತ ಹೇಳ್ಬಿಟ್ಟು ಬಂದು ನೋಡಿದ್ರೆ 25 ಸೀರೆಗಳು, ರೇಷ್ಮೆ ಸೀರೆಗಳೆಲ್ಲ, ಮತ್ತು 1.5 ಲಕ್ಷ ಅಮೌಂಟ್ ಇತ್ತು, ಮತ್ತು 2 ಕರಿಮಣಿ ಸರದ ಇತ್ತು, ಮತ್ತು ಬೆಳ್ಳಿ ತಟ್ಟೆ, ಇದು ಅಷ್ಟಲಕ್ಷ್ಮಿಗಳಿತ್ತು, ಮತ್ತು ಅದು ಒಂದು ತಟ್ಟೆ ಇತ್ತು, ಚೊಂಬು ಒಂದು, ತಟ್ಟೆ ಒಂದು, ಮತ್ತು ತೂಕದಂತ ಅರ್ಧ ಅರ್ಧ ಕೆಜಿ, ಕಾಲು 300-300 ಗ್ರಾಮ್ ಆ ಥರ ಇರುತ್ತೆ ಸರ್.
ಎರಡು ಬೆಳ್ಳಿ ಎಷ್ಟು, ಬಂಗಾರ?
ಏನು ನಾವೇ ತೂಕ ಅರ್ಧ ಕೆ ಜಿದಿತ್ತು.
ಒಟ್ಟು
ಮತ್ತು ರುದ್ರಣಿ ಇತ್ತು, ಲಕ್ಷ್ಮೀದು ಒಂದಿತ್ತು, ಮತ್ತು ಬಂದು ದೀಪದ್ದು 300 ಗ್ರಾಮ್ ದೀಪಗಳಿತ್ತು, ಕಾಮಾಕ್ಷಿ ದೀಪ ಒಂದು 60 ಗ್ರಾಮ್ ಅದಿತ್ತು, ಮತ್ತು 3 ಕಣ್ಣದು ಎಲೆ ಬೆಳ್ಳಿದು ಅದು ಇತ್ತು ಸರ್, ಅದು ಇರಲಿಲ್ಲ.
ದೀಪಗಳು.
ಎಲ್ಲ ಮತ್ತು 5 ಜೊತೆ ಓಲೆ ಇತ್ತು, ಮತ್ತು ಜುಮ್ಕಿ ಇತ್ತು, ಮತ್ತು ಕರಿಮಣಿ ಸರಗಳು 2 ಇರಲಿಲ್ಲ, ಮತ್ತು 5 ಉಂಗುರಗಳಿತ್ತು, 5 ಓಲೆನೂ ಇತ್ತು. ಎಲ್ಲನೂ ಎಲ್ಲ ಒಡೆದು ಬಿಟ್ಟು ಏನು ಇಲ್ದಿರೇ ಈ ಥರ ಎಲ್ಲ ತೆಗೆದುಬಿಟ್ಟು ಇದು ಮಾಡಿದ್ದಾರೆ ಸರ್. 1 ಕೆಜಿ ಬೆಳ್ಳಿ ಇರುತ್ತೆ ಸರ್, ಆ ಥರ ಆಗಿದೆ ಸರ್.
ಬಂಗಾರ
ಹಣ ಎಷ್ಟಿತ್ತು ಅಂತ?
ಹಣ 1.5 ಲಕ್ಷ ಇತ್ತು ಸರ್. ಮತ್ತು ಚೇಂಜ್ ಬೇರೆ ಒಂದು ಫುಲ್ಲು ಇತ್ತು ಸರ್. ಒಂದು ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಫುಲ್ ಇಟ್ಟಿದ್ದು ಸರ್. ಚೇಂಜ್ ಒಂದೊಂದು ಕಾಯಿನ್ ಗೋಲ್ಡು ಗೋಲ್ಡ್ 30
ಗೋಲ್ಡ್ ಎತ್ತುಂಡಕ್ಕ ಗೋಲ್ಡ್ ಎತ್ತುಂಡು ಅಂತ ಗೊತ್ತು
ಅಲ್ಲ, ಒಟ್ಟು.
ಒಟ್ಟುಗ.
ಅಕ್ಕ, ಯಾರ್ದಾದ್ರ ಮೇಲೆ ನಿಮಗೆ ಅನುಮಾನ ಇದೆಯಾ?
4 ಕೆಜಿ. ಇಲ್ಲ ಸರ್, ನಂಗೆ ಆ ಥರ ಏನು ಅನುಮಾನ ಅಂತ ಬಂದಿರಲಿಲ್ಲ ಸರ್. ನಮಗೇನು ಈ ಥರ ಆಗುತ್ತೆ ಅಂತ ಈ ಥರ ಗೊತ್ತಾಗಿತ್ತು ಸರ್. ರಾತ್ರಿ 9:30 ಬಿಟ್ಟು ಮತ್ತೆ ಬೆಳಗ್ಗೆ ಈ ಥರ ಆಗಿದೆ ಅಂತ ಗೊತ್ತಾಗಿದೆ ಸರ್.
ಈ ಹಿಂದೆ?
ಸರ್ ಯಾವತ್ತೂ ನಡೆದಿರಲಿಲ್ಲ ಸರ್.
First time.
ನಮ್ಮ ಯಜಮಾನ್ರಿಲ್ಲ ಮನೆಯಲ್ಲಿ, ಅವರು ತೀರ್ಕೊಂಡಿದ್ದಾರೆ. ಆದರೂ ಇವ್ರು ಮಾಡೋ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಸರಿ.